ಸಕ್ಕರೆ ನಾಡು ಮಂಡ್ಯದ ನಂಬರ್ ಒನ್ ನ್ಯೂಸ್ ಮತ್ತು ಮನರಂಜನಾ ವಾಹಿನಿ ನಮ್ಮ Swarna TV ವತಿಯಿಂದ ಬೃಹತ್ ಆಹಾರ ಮೇಳ, ವಸ್ತು ಪ್ರದರ್ಶನ, ಶೈಕ್ಷಣಿಕ ಮೇಳ ಮತ್ತು ಹೆಸರಾಂತ ಕಂಪನಿಗಳ ಕಾರ್ ಮೇಳ. ಮೇಳ ನಡೆಯುವ ಸ್ಥಳ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡದ ಆವರಣದಲ್ಲಿ. ದಿನಾಂಕ ಮೇ ಒಂಬತ್ತರಿಂದ ಹದಿಮೂರರವರೆಗೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ನಡೆಯಲಿದೆ. ಬಾಯಿ ಚಪ್ಪರಿಸುವ ವೈವಿಧ್ಯಮಯ ಆಹಾರ ಪದಾರ್ಥಗಳು ಮೇಳದ ವೈಶಿಷ್ಟ್ಯವಾಗಿದೆ. ವಿಶೇಷವಾಗಿ ಮೈಸೂರಿನ ಮಲ್ಲಿಗೆ ಇಡ್ಲಿ, ದಾವಣಗೆರೆಯ ಬೆಣ್ಣೆ ದೋಸೆ, ಡೆಲ್ಲಿ ಹಪ್ಪಳ, ಮೈಸೂರಿನ ಸ್ಪೆಷಲ್ ಚುರುಮುರಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಗಿರ್ಮಿಟ್ ಮಿರ್ಚಿ, ಹೈದರಾಬಾದ್ ಬಿರಿಯಾನಿ, ಬಂಬು ಬಿರಿಯಾನಿ, ಸಿರಿಧಾನ್ಯಗಳ ಉತ್ಸವ, ಆಕರ್ಷಕ ಪುಸ್ತಕ ಮಳಿಗೆ, ಖಾದಿ ಬಟ್ಟೆಗಳ ಮಾರಾಟ ಮತ್ತು ಪ್ರದರ್ಶನ, ವಿವಿಧ ಕಂಪನಿಗಳ ice cream, milk shake, juice ಸೇರಿದಂತೆ ಹಲವಾರು ಬಗೆಯ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಶೈಲಿಯ ತಿನಿಸುಗಳು ನಿಮ್ಮ ಬಾಯಿ ರುಚಿ ಹೆಚ್ಚಿಸಲಿದೆ. ಇದರ ಜೊತೆಗೆ ಮಕ್ಕಳಿಂದ ದೊಡ್ಡವರವರೆಗೂ ಖುಷಿ ಪಡುವ ಹಲವು ಬಗೆಯ ಅಮ್ಯೂಸ್ಮೆಂಟ್, ಮನರಂಜನಾ ಆಟ ವಿಶೇಷ ಆಕರ್ಷಣೆಯಾಗಲಿದೆ. ಗ್ರಾಹಕ ಸ್ನೇಹಿಯಾಗಿರುವ ಹೆಸರಾಂತ ಕಂಪನಿಗಳ ಕಾರುಗಳ ನೋಂದಣಿ ಮತ್ತು ಮಾರಾಟದ ವ್ಯವಸ್ಥೆ ಸಹ ಇರುತ್ತದೆ. ವಿಶೇಷವಾಗಿ ಖ್ಯಾತ ಚಲನಚಿತ್ರ ನಟ ಡಾಲಿ ಧನಂಜಯ್ ರಾಯಭಾರಿಯಾಗಿರುವ ಲೆಡ್ಕರ್ ಸಂಸ್ಥೆಯ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳದ ವಿಶೇಷ ಆಕರ್ಷಣೆ. ಇದರ ಜೊತೆಗೆ ಮೈಸೂರು ಸ್ಯಾಂಡಲ್ನ ಉತ್ಪನ್ನಗಳು ದೊರೆಯಲಿವೆ. ಮಂಡ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಪ್ರವೇಶಾತಿಗೆ ಸ್ಥಳದಲ್ಲೇ ನೋಂದಣಿ ಮಾಡಿಕೊಳ್ಳಲಾಗುವುದು. ಮೇಳದ ಆಕರ್ಷಣೆಯಾಗಿ ಖ್ಯಾತ ಹಾಸ್ಯನಟ ಮಿಮಿಕ್ರಿ ಗೋಪಿ, ಬಿಗ್ ಬಾಸ್ ಹಾಗೂ ಮಾತನಾಡುವ ಗೊಂಬೆ ಖ್ಯಾತಿಯ ಸುಮಾ ರಾಜ್ಕುಮಾರ್ ಅವರಿಂದ ಮನರಂಜನೆ, ಜಾನಪದ ಹಾಸ್ಯ ಜಾದುಗಾರ ಕಡಬ ಶ್ರೀನಿವಾಸ್ ರವರಿಂದ ಜಾದು ಪ್ರದರ್ಶನ ಹಾಗೂ ಸ್ಥಳೀಯ ಕಲಾವಿದರಿಂದ ಹಾಡು, ನೃತ್ಯ, ಜಾನಪದ ಕಲಾವೈಭವಗಳು ಭರಪೂರ ಮನರಂಜನೆ ನೀಡಲಿದೆ. ಕೆಲವೇ ಮಳಿಗೆಗಳು ಲಭ್ಯವಿದ್ದು ಈ ಕೂಡಲೇ ನಿಮ್ಮ ಮಳಿಗೆಯನ್ನ ಕಾಯ್ದಿರಿಸಿಕೊಳ್ಳಿ. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಸೊನ್ನೆ ಮೂರು ಐದು ಆರು ಒಂದು ಅಥವಾ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಒಂದು ಒಂದು ಎಂಟು ಎರಡು ಸೊನ್ನೆ, ಎಂಟು ಮೂರು ಒಂದು ಸೊನ್ನೆ ಸೊನ್ನೆ ಮೂರು ಆರು ಎರಡು ಒಂಬತ್ತು ಒಂಬತ್ತು. ಬನ್ನಿ, ಸಂಭ್ರಮಿಸಿ, ಆಸ್ವಾದಿಸಿ. ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಹಿಂದೂ ಕಾರ್ಯಕರ್ತರಿಗೆ ಕಿರುಕುಳ ಆರೋಪ, ಕೆರಗೋಡಿನಲ್ಲಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ, ಪೊಲೀಸರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ.
ಮದ್ದೂರಿನಲ್ಲಿ ಯಶಸ್ವಿಯಾಗಿ ನಡೆದ ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆ ಕಾರ್ಯಕ್ರಮಕ್ಕೆ ಕೆಟಿ ಹನುಮಂತು ಚಾಲನೆ, ದಾದಿಯರ ಸೇವೆ ಸ್ಮರಿಸಿದ ಗಣ್ಯರು. ಬೃಹತ್ ಆಹಾರ ಮೇಳಕ್ಕೆ ಹರಿದು ಬಂದ ಜನಸಾಗರ, ಜನರ ಮನಸೂರೆಗೊಂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಬಗೆಯ ತಿಂಡಿ ತಿನಿಸು ತಿಂದು ಆಸ್ವಾದಿಸಿದ ಸಾರ್ವಜನಿಕರು. ಮೇ ಹದಿನೈದರಂದು ಆಡಳಿತ ತಜ್ಞ ಬಿಜಿ ದಾಸೇಗೌಡರ ಕೃತಿ ಬಿಡುಗಡೆ ಸಮಾರಂಭ ಕರ್ನಾಟಕ ಸಂಘದಿಂದ ಆಯೋಜನೆ. ಮಂಡ್ಯದಲ್ಲಿ ಪ್ರೊಫೆಸರ್ ಜಯಪ್ರಕಾಶಗೌಡ ಹೇಳಿಕೆ. ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಇತ್ತೀಚೆಗೆ ನಡೆದಿದ್ದ ಹನುಮ ಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದ ಹಿಂದೂ ಕಾರ್ಯಕರ್ತರಿಗೆ ಪೊಲೀಸರು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಹಿಂದೂ ಕಾರ್ಯಕರ್ತರು ಕೆರಗೋಡು ಪೊಲೀಸ್ ಠಾಣಾ ಎದುರು ಶನಿವಾರ ಪ್ರತಿಭಟನೆ ನಡೆಸಿದರು. ಶನಿವಾರ ಬೆಳಗ್ಗೆ ಠಾಣೆಯ ಬಳಿ ಆಗಮಿಸಿದ ಕಾರ್ಯಕರ್ತರು ನಂತರ ಪೊಲೀಸರು ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಹನುಮ ಧ್ವಜ ಹಾರಾಟ ವಿಚಾರದಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದ್ದ ಹಿಂದೂ ಕಾರ್ಯಕರ್ತರ ವಿರುದ್ಧ ಪೊಲೀಸರು ರೌಡಿ ಶೀಟ್ ತೆರೆಯಲು ಮುಂದಾಗಿದ್ದಾರೆ. ಮೂವರು ಕಾರ್ಯಕರ್ತರಿಗೆ ನೋಟಿಸ್ ನೀಡಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಇದೆ. ಇದೆಲ್ಲನ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತದ ಒಂದು ಕೈಗೊಂಬೆಯಂತೆ ಡಿ ವೈ ಎಸ್ ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲಿನ ಸ್ಥಳೀಯ ಪಿ ಪಿ ಎಸ್ I ಇರ್ಬೋದು, ಏಕಾಏಕಿ ನಿಮ್ಮ ಮೇಲೆ ಯಾಕೆ ರೌಡಿ ಶೀಟರ್ ತೆಗಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕಾಪಿ ಇಲ್ಲಿದೆ. ಯೋಗೇಶ್ ಅಣ್ಣ, ನೋಟಿಸ್ ಕಾಪಿ ಕೊಡಿ. ಕೊಟ್ಟೆ, ಅವ್ರಿಗೆ ಕೊಟ್ಟೆ. ಆ ಥರ ನೋಟಿಸ್ ಕಾಪಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅಂದರೆ, ನೀವು ಅನ್ಯ ಕೋಮಿಯವ್ರ ಜೊತೆ ಜಗಳ ಮಾಡ್ಕೊಳ್ತಾ ಇದ್ದೀರಿ, ನೀವು ಬೈದಾಡ್ತಾ ಇದ್ದೀರಿ, ನೀವು ಜಗಳ ಮಾಡ್ತಾ ಇದ್ದೀರಿ, ಇವೆಲ್ಲ ರೌಡಿ ಶೀಟಿಗೆ ಅಟ್ರಾಕ್ಟ್ ಆಗುತ್ತಾ? ಇವ್ರ ಉದ್ದೇಶ ಏನಪ್ಪ ಆಗ್ ಇವ್ರ ಉದ್ದೇಶ ಏನಪ್ಪ ಅಂದರೆ, ಈ ಹನುಮ ಧ್ವಜ ಅನ್ನೋದು ಏನಿದೆ ಅದನ್ನು ಹತ್ತಿಕ್ಬೇಕು, ಇವರೆಲ್ಲರೂ ಕೂಡ ರೌಡಿ ಶೀಟ್ ಹಾಕ್ಬೇಕು. ಇವತ್ತು ನಾಲ್ಕು ಜನ ಹಾಕಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಇಡೀ ಯಾರು ನಮ್ಮ ಈ ಹನುಮ ಧ್ವಜದ ಸಮಿತಿಯ ಎಲ್ಲರೂ ಇದ್ದಾರೆ, ಅವ್ರ ಮೇಲೆ ನಮ್ಮ ಹನುಮ ಧ್ವಜ ಇದು ಇದು ಇನ್ನೊಂದು ಎರಡು ಮೂರು ಕಮಿಟಿಗಳಿವೆ, ಹಿಂದೂ ಕಮಿಟಿಗಳು, ಎಲ್ಲರೂ ಮೇಲೂ ಕೂಡ ಹಾಕಿ ಇವತ್ತು ಈ ಇದನ್ನ ಏನಿದೆ ಈ ಧ್ವಜ ಕಂಬನ ಅಂತ್ಯ ಮಾಡಬೇಕು. ಆ
ಕಾಂಗ್ರೆಸ್ ಸರ್ಕಾರ ಪೊಲೀಸರ ಮೂಲಕ ಹಿಂದೂಗಳ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಅಲ್ಲಿ ಅಲ್ಲಿನ ಜಡ್ಜ್ಗಳು ಹೇಳಿದ್ರು, ಈ ಯಾ ಎಲ್ಲ ಕೇಸ್ಗಳನ್ನು ನೀವು ತಂದೆ ಅರೆಸ್ಟ್ ಮಾಡ್ಕೊಬಂದ್ಬಿಟ್ರೆ ಹೇಗೆ ಅಂತ. ಯಾವಾಗ ಜಡ್ಜ್ಗಳು ಅವ್ರಿಗೆ ಮಕ್ಕೆ ಚೀಮಾರಿ ಹಾಕಿದ್ರು, ಅವತ್ತಿಂದ ಇಲ್ಲೇ ಬೇಲ್ ಕೊಡ್ತೀವಿ ನಾವು, ಸ್ಟೇಷನ್ ಕೊಡುವಂಥ ಬೇಲ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಇದೇ ನಮ್ಮ ಏನು ಉಲ್ವಾಂದ ಇಬ್ಬರು ಹುಡುಗರು ಮತ್ತು ನಮ್ಮ ದ್ಯಾಪ್ಸಂದ್ರ ಹುಡುಗರನ್ನ ನೈಟು ರಾತ್ರಿ ಒಂಬತ್ತು ಗಂಟೆಗೆ ಜಡ್ಜ್ ಮುಂದೆ ಮುಂಭಾಗ ಅವ್ರನ್ನ ಸರೆಂಡರ್ ಮಾಡಿದಾಗ ಹೇಳಿದ್ರು, ಇಂಥ ಕೇಸ್ಗಳಿಗೆಲ್ಲ ನೀವು ಸ್ಟೇಷನಲ್ಲೇ ಬೇಲ್ ಕೊಡಬೇಕಾಗ್ತದೆ, ಆಗ ಚಿಮಾರಿ ಹಾಕಿದ್ರು ಪೊಲೀಸ್ನವ್ರಿಗೆ. ಅವಾಗಿಂದ ಇಲ್ಲೇ ಬೇಲ್ ಕೊಡ್ತೀವಿ ಅಂತೇಳಿ ಇಲ್ಲೇ ಬೇಲ್ ಕೊಟ್ಟರು. ಅಲ್ಲಿಂದ ಶಾಂತಿಯುತವಾಗಿ ನಡೀತಿದ್ದಂಥ ಇದನ್ನ ಎಲ್ಲ ಹುಡುಗರುಗಳಿಗೆ ಏನು ಯಾರು ಜೈ ಶ್ರೀರಾಮ್ ಅಂತ ಏನು ನಮ್ಮ ಗುಡಿಗೆನಹಳ್ಳಿಯಲ್ಲಿ ಇದೇ ನಿಮ್ಮ ಏನು ಪಿ ಎಸ್ ಐ ಸಬ್ ಇನ್ಸ್ಪೆಕ್ಟರ್ಗಳು ಜೈ ಶ್ರೀರಾಮ್ ಅಂತಂದಕ್ಕೆ ಕರ್ಕೊಂಬಂದು ಹುಡುಗರನ್ನ ಸ್ಟೇಷನ್ ಕುಣಿಸ್ಕೊಂಡ್ರು. ನಾನು ಸುಧಾ ಫೋನ್ ಮಾಡಿ ಹೇಳ್ದೆ, ಇದೆಲ್ಲ ತಪ್ಪಾಗ್ತದೆ, ಜೈ ಶ್ರೀರಾಮ್ ಅನ್ನೋ ಸ ಒಂದು ಭಕ್ತರಿಗೆ ಎಲ್ಲಿ ಬೇಕಾದ್ರೂ ಜೈ ಶ್ರೀರಾಮ್ ಹೇಳ್ಬೋದು, ಇದೆಲ್ಲ ಸರಿಯಾಗಲ್ಲ ಅಂದಮೇಲೆ ನಮ್ಮ ನಿಮ್ಮ ಸ್ಟೇಷನ್ನಿಂದ ಹುಡುಗರನ್ನ ಒಂದು ಮುಚ್ಚಳಿಕೆ ಬರ್ಕೊಂಡು ಕಳಿಸ್ಕೊಟ್ರು.
ಪ್ರತಿಭಟನೆಯಲ್ಲಿ ಹಿಂದೂ ಕಾರ್ಯಕರ್ತರ ಜೊತೆಗೆ ಕೆರಗೋಡು ಗ್ರಾಮಸ್ಥರು ಭಾಗವಹಿಸಿದ್ದರು. ಮಂಡ್ಯದಲ್ಲಿ ನಡೆಯುತ್ತಿರುವ ಬೃಹತ್ ಎಕ್ಸ್ಪೋ ಆಹಾರ ಮೇಳ ಹಾಗೂ ವಸ್ತು ಪ್ರದರ್ಶನ ಮತ್ತು ಶೈಕ್ಷಣಿಕ ಮೇಳಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಐದು ದಿನಗಳ ಕಾಲ ನಡೆಯುತ್ತಿರುವ ಈ ಮೇಳಕ್ಕೆ ಎರಡನೇ ದಿನವಾದ ಶುಕ್ರವಾರ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ. ಮಂಡ್ಯದಲ್ಲಿ ನಡೆಯುತ್ತಿರುವ ಬೃಹತ್ ಎಕ್ಸ್ಪೋ ಆಹಾರ ಮೇಳ ಹಾಗೂ ವಸ್ತು ಪ್ರದರ್ಶನ ಮತ್ತು ಶೈಕ್ಷಣಿಕ ಮೇಳಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಐದು ದಿನಗಳ ಕಾಲ ನಡೆಯುತ್ತಿರುವ ಈ ಮೇಳಕ್ಕೆ ಎರಡನೇ ದಿನವಾದ ಶುಕ್ರವಾರ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ.
ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ಈ ಆಹಾರ ಮೇಳ ಮತ್ತು ಸ್ವರ್ಣ ಎಕ್ಸ್ಪೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಭಿಕರಿಗೆ ನಮಸ್ಕರಿಸ್ತಾ, ಈ ಮಂಡ್ಯದಂಥ ಸ್ಥಳದಲ್ಲಿ ಜನರಿಗೆ ಮನರಂಜನೆಯನ್ನು ನೀಡಬೇಕು ಮತ್ತು ಸುದ್ದಿವಾಹಿನಿ ಕೂಡ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಮುನ್ನಡೆತಾ ಇರುವಂಥ ಒಂದು ಸಂದರ್ಭದಲ್ಲಿ ಈ ಎಕ್ಸ್ಪೋ ಮತ್ತು ಆಹಾರ ಮೇಳದ ಕಾರ್ಯಕ್ರಮಕ್ಕೆ ನಾನಾದರೂ ಶುಭ ಹಾರೈಸ್ತೇನೆ. ಇದನ್ನ ನಾವೆಲ್ಲ ಅವ್ರ ಜೊತೆಗಿದ್ರೂ ಕೂಡ ಈ ದಂಪತಿಗಳು ಬಹಳ ದಮ್ ಕಟ್ಟಿ ಇದನ್ನ ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಶುಕ್ರವಾರ ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುಮಾ ರಾಜ್ಕುಮಾರ್ ಅವರು ನಡೆಸಿಕೊಟ್ಟ ಮಾತನಾಡುವ ಗೊಂಬೆ ಹಾಗೂ ಮ್ಯಾಜಿಕ್ ಕಾರ್ಯಕ್ರಮ ಮತ್ತು ಸ್ಟಾರ್ ಲೈಟ್ ಡ್ಯಾನ್ಸ್ ಅಕಾಡೆಮಿ ನಡೆಸಿಕೊಟ್ಟ ನೃತ್ಯ ಕಾರ್ಯಕ್ರಮ ಸಾರ್ವಜನಿಕರ ಗಮನ ಸೆಳೆಯಿತು.
Check check hello check check cash cash. ಯಾರನ್ನ ಯಾರನ್ನ ನಿನ್ ಕ್ಯಾಶ್ ಕೇಳಿದ್ದು? ಅಂಕಲ್ನ ಯಾಕೋ ಕೇಳಿದೆ? ನೀ ಚೆಕ್ ಕೇಳಿದೆ. ಯಾಕೆ ಸೀರಿಯಸ್ಲಿ ನಾನು ಚೆಕ್ ಕೇಳಿಲ್ಲ ರಿಕಿ. ನಾನು ಮೈ ಸರಿ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ. ಈ ತರ ತಲೆ ಎಲ್ಲ ಬೇಡ ರಿಕಿ. ಈಗ ನಾವು ಎಲ್ಲಿ ಬಂದಿದೀವಿ ಗೊತ್ತಾ? ಹ್ಮ್ ಏ ರಿಕಿ, ನಾನು ಹೇಳಿದ್ದೆ ಅಲ್ವಾ ಎಲ್ಲಿ ಹೋಗ್ತಾ ಇದೀವಿ ಅಂತ? ಗೊತ್ತಾಯ್ತು. ಹಾಗಾದ್ರೆ ನಾವ್ ಎಲ್ಲಿ ಬಂದಿದೀವಿ? ದೇವಸ್ಥಾನಕ್ಕೆ. ದೇವಸ್ಥಾನ.
ಸಂಜೆ ಐದು ಗಂಟೆಯಿಂದಲೇ ಸಾರ್ವಜನಿಕರು ಮೇಳದಲ್ಲಿ ಭಾಗವಹಿಸಿ ವಿವಿಧ ಬಗೆಯ ರುಚಿಕರವಾದ ತಿಂಡಿ ತಿನಿಸುಗಳನ್ನು ಸವಿದರು. ಈ ಸಂದರ್ಭದಲ್ಲಿ ಮೇಳದಲ್ಲಿ ಭಾಗವಹಿಸಿದ್ದ ವ್ಯಕ್ತಿಯೊಬ್ಬರು ಮಾತನಾಡಿ, ಮಂಡ್ಯದಲ್ಲಿ ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನವನ್ನ ಉತ್ತಮ ರೀತಿಯಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯುತ್ತಿದೆ. ನಗರದಲ್ಲಿ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು ಎಂದರು.
ಸರ್, ಈ ಮಂಡ್ಯದಲ್ಲಿ ಈ ಥರ ಮೇಳಗಳು ಮಾಡೋದು, ಮಕ್ಕಳು ಮನೋರಂಜನೆ ಕೊಡೋದು, ಇದೆಲ್ಲ ಮಾಡೋದ್ರಿಂದ ತುಂಬ ಖುಷಿ ಆಗುತ್ತೆ. ಮತ್ತು ಮಕ್ಕಳಿಗೆ ಸ್ಕೂಲು ರಜೆ
ಇರೋದ್ರಿಂದ ಮಕ್ಕಳು ಮೈಂಡು ಫ್ರೆಶ್ ಆಗುತ್ತೆ, ಮಕ್ಳಿಗೆ ಒಂದು ವಾತಾವರಣ ಚೇಂಜ್ ಆಗುತ್ತೆ, ಮಕ್ಕಳ ಮನಸ್ಸು ಖುಷಿಯಾಗಿರುತ್ತೆ, ಹಂಗಾಗಿ ಸಂತೋಷವಾಗಿರುತ್ತೆ.
ನಮ್ಮ ಮಂಡ್ಯದಲ್ಲಿ ಈ ಥರ ಪ್ರೋಗ್ರಾಮ್ ಆಗೋದು ತುಂಬ ಖುಷಿ ಆಗುತ್ತೆ ನಮಗೂ. ಮಕ್ಕಳು ಸ್ಕೂಲ್ ರಜಾ ಇರೋದ್ರಿಂದ ನಮಗೆ ತುಂಬ ಖುಷಿ ಆಗುತ್ತೆ ಸರ್ ಎಲ್ಲ ನೋಡಲಿಕ್ಕೆ.
ನಿಮ್ಮೆಲ್ಲರಿಗೂ ಈ ಶುಭ ಸಂಜೆಯ ಶುಭ ನಮನಗಳು. ಇಂದು ನಾವೆಲ್ಲರೂ ಬಹಳ ಸಂತೋಷವಾಗಿದ್ದೇವೆ. ಮಂಡ್ಯ ಜನರಲ್ಲಿ ಜನರಿಗೆ ಒಂದು ಸಂತೋಷದ ಸಂಗತಿ ಏನೆಂದರೆ, ನಮ್ಮ ಸಂತ ಜೋಸೆಫರ ಕಾನ್ವೆಂಟ್ ಶಾಲೆಯ ಮುಂಭಾಗದಲ್ಲಿರುವ ಈ ಬಾಲಕಿಯರ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ ಶಾಲೆಯ ಮೈದಾನದಲ್ಲಿ ಈ ಒಂದು ಆಹಾರ ಮೇಳವನ್ನು ನಿಯೋಜಿಸಿದ್ದಾರೆ Swarna T V ಕಡೆ ವತಿಯಿಂದ. ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಶಾಪ್ಗಳು ಅವರು ಹಾಕಿಕೊಂಡು ಜನರೆಲ್ಲರೂ ಜಂಗುಳಿಯಿಂದ ಬಂದು ಬಂದು ಇಲ್ಲಿ ಸಂತೋಷ ಪಡುತ್ತಿದ್ದಾರೆ. ಅವರಿಗೆ ಮತ್ತು ಇನ್ನೂ ಹೆಚ್ಚಾಗಿ ಜನರು ಬಂದು ಈ ಒಂದು ಆಹಾರ ಮೇಳವನ್ನು ಮೇಳದಲ್ಲಿ ಭಾಗಿಯಾಗಿ ಸಂತೋಷವಾಗಿ ಮನೋರಂಜನೆ ಡ್ಯಾನ್ಸ್ಗಳನ್ನೆಲ್ಲ ನೋಡಿ ಸಂತೋಷ ಪಡಿ ಎಂದು ನಿಮ್ಮನ್ನು ನಿಮ್ಮೆಲ್ಲರನ್ನು ವಂದಿಸುತ್ತೇನೆ.
ತುಂಬ ಜನ ಸೇರಿದ್ದಾರೆ. ಇಲ್ಲಿ ರುಚಿಕಟ್ಟ ರುಚಿಕಟ್ಟಾದಂಥ ತಿಂಡಿ ತಿನಿಸುಗಳು ಸಿಗ್ತಾ ಇದೆ. ಮಂಡ್ಯ ಜನತೆಯ ಜನರು ಇಲ್ಲಿ ಬಂದು ಅನುಕೂಲವನ್ನು ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ಎಲ್ಲರೂ ಬನ್ನಿ, ಮಂಡ್ಯ ಜನತೆ ಎಲ್ಲ ಪ್ರತಿಯೊಬ್ಬರು ಬನ್ನಿ.
ಕರ್ನಾಟಕ ಸಂಘ ಹಾಗೂ ಬಿಜಿ ದಾಸೇಗೌಡರ ಕುಟುಂಬ ವರ್ಗದ ವತಿಯಿಂದ ಆಡಳಿತ ತಜ್ಞ ಬಿಜಿ ದಾಸೇಗೌಡರ ಕೃತಿ ಬಿಡುಗಡೆ ಸಮಾರಂಭವನ್ನು ಮೇ ಹದಿನೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯ ನಗರದ ಕೆವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ಹಾಗೂ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಿವೃತ್ತ ಐಎಎಸ್ ಅಧಿಕಾರಿ ತಿಮ್ಮೇಗೌಡ ಪುಸ್ತಕವನ್ನ ಬಿಡುಗಡೆ ಮಾಡಲಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಅವರು ಕೃತಿ ಹಾಗೂ ಬಿಜಿ ದಾಸೇಗೌಡರವರ ಕುರಿತು ಮಾತನಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮೈಶುಗರ್ ಕಂಪನಿಯ ನಿವೃತ್ತ ವ್ಯವಸ್ಥಾಪಕ ನಿರ್ದೇಶಕ ಬಿ ಮೋಹನ್ ದಾಸ್, ರೈತ ಮುಖಂಡ ಕೆ ಬೋರಯ್ಯ, ಕೃತಿ ಕರ್ತೃ ಚಂದಗಾಲು ಲೋಕೇಶ್ ಉಪಸ್ಥಿತರಿದ್ದಾರೆ ಎಂದರು.
ಲೋಕೇಶ್ ಚಂದಗಾಲು ಬರೆದಿದ್ದಾರೆ, ಕಟ್ಟಿಕೊಟ್ಟಿದ್ದಾರೆ. ಅದರ ಬಿಡುಗಡೆ ಬುಧವಾರ ಆಗ್ತಾಯಿದೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಇಪ್ಪತ್ತು ಹದಿನೈದನೇ ತಾರೀಕು ಹನ್ನೊಂದು ಗಂಟೆಗೆ ಕರ್ನಾಟಕ ಸಂಘದ ಕೆ ವಿ ಎಸ್ ಭವನದಲ್ಲಿ, ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಗ್ತದೆ. ಆ ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಯವರು ಬರ್ತಾರೆ, ಜಿ ಬಿ ಶಿವಕುಮಾರ್ ಅಧ್ಯಕ್ಷತೆ ವಹಿಸ್ತಾರೆ, ಕೆ ಬೋರಯ್ಯನವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ. ಹಾಗೆಯೇ ಟಿ ತಿಮ್ಮೇಗೌಡರು ಬಿಡುಗಡೆ ಮಾಡ್ತಾರೆ. ಸನ್ಮಾನ್ಯ ಕೆ ಟಿ ಶ್ರೀಕಂಠೇಗೌಡರು ದಾಸೇಗೌಡರನ್ನ ಮತ್ತು ಇವರನ್ನ ಲೇಖಕರನ್ನ ಕೃತಿಯನ್ನು ಕುರಿತು ಪರಿಚಯ ಮಾಡ್ತಾರೆ. ಇಷ್ಟು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ.
ಮಾಜಿ ಶಾಸಕ ಜಿಬಿ ಶಿವಕುಮಾರ್ ಮಾತನಾಡಿ, ಕೋಲ್ಬನ್ ಮತ್ತು ವಿಶ್ವೇಶ್ವರಯ್ಯ ಅವರ ಶ್ರಮದಿಂದ ಇಡೀ ಏಷ್ಯಾ ಖಂಡದಲ್ಲಿಯೇ ಸರ್ಕಾರಿ ಸ್ವಾಮ್ಯದಲ್ಲಿ ಮೈಶುಗರ್ ಕಾರ್ಖಾನೆಯನ್ನ ತೆರೆಯಲಾಯಿತು. ಬಿಜಿ ದಾಸೇಗೌಡರು ಕಂಪನಿಯಲ್ಲಿ ಅಧಿಕಾರಿಯಾಗಿ ಕಾರ್ಖಾನೆಯ ಯಶಸ್ವಿಗೆ ಶ್ರಮ ಹಾಕಿದ್ದಾರೆ. ಶಿಸ್ತಿಗೆ ಮತ್ತೊಂದು ಹೆಸರೇ ದಾಸೇಗೌಡರು ಎಂದರು.
ಈ ಕೃತಿಯ ಬಗ್ಗೆ, ಈ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಇತಿಹಾಸವನ್ನು ಜನ ಮರೆಯದೇ ಇರಲಿ ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ನಂತರ ಉದಯವಾದಂಥ ಈ ಜಿಲ್ಲೆಯಲ್ಲಿ ರಾಜಕಾರಣ, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ದುಡಿದಂಥ ಜನ, ಇವರೆಲ್ಲರ ಪರಿಚಯವನ್ನು ಈ ಪೀಳಿಗೆ ಮುಂದಿನ ಪೀಳಿಗೆಗೆ ಶಾಶ್ವತವಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಇವತ್ತು ನಾವೆಲ್ಲರೂ ಹೆಮ್ಮೆ ಪಡಬೇಕಾದ್ದು ಕರ್ನಾಟಕ ಸಂಘ ಇವರ ನೇತೃತ್ವದಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಈ ಜಿಲ್ಲೆಯ ಭೂಪಟದಲ್ಲಿ ಅವರ ಹೆಸರು ಚಿರಾಯುವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅವರ ಅಧ್ಯಕ್ಷತೆಯಲ್ಲಿ ಮೇಲ್ಪಂಕ್ತಿ ಹಾಕ್ಕೊಟ್ಟು ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಕರ್ತವ್ಯಕ್ಕೆ ನಾವೆಲ್ಲರೂ ಅಭಿನಂದಿಸಬೇಕಾದ್ದು ಮೊದಲನೇದು ತಿಳಿದು, ಈಗ ಈ ಒಂದು ಆಡಳಿತ ತಜ್ಞ ಬಿ ಜಿ ದಾಸೇಗೌಡ ಕೃತಿ ಬಿಡುಗಡೆ ಸಮಾರಂಭಕ್ಕೆ ಸಂಬಂಧಪಟ್ಟಂಗೆ ನಾವಿಲ್ಲಿ ಮೇಲಿರ್ತಕ್ಕಂಥವ್ರೆಲ್ಲರೂ ಕೂಡ ಆ ಕುಟುಂಬಕ್ಕೆ ಒಂದಲ್ಲ ಒಂದು ರೀತಿ ಸಂಬಂಧ ಹೊಂದಂಥವ್ರು.
ಗೋಷ್ಠಿಯಲ್ಲಿ ರೈತ ಮುಖಂಡ ಕೆ ಬೋರಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್, ನಗರಸಭಾ ಸದಸ್ಯ ಮಂಜುಳಾ ಉದಯಶಂಕರ್, ಚಂದಗಾಲು ಲೋಕೇಶ್, ನಿವೃತ್ತ ಮೆಕ್ಯಾನಿಕ್ ಇಂಜಿನಿಯರ್ ಗಿರಿದಾಸ್, ನಾಗಪ್ಪ ಉಪಸ್ಥಿತರಿದ್ದರು. ಮಂಡ್ಯ ನಗರದ ಕಾವೇರಿ ನಗರ ಬಡಾವಣೆಯ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯಾಧ್ಯಕ್ಷ ಸಿಂಹ ಶಿವುಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಗಜ್ಯೋತಿ ಬಸವಣ್ಣನವರ ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಂಡಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ. ಬಸವಣ್ಣನವರು ಎಲ್ಲ ಜನರ ಶಾಂತಿಯ ತೋಟ ಎಂಬಂತೆ ಪ್ರತಿಯೊಂದು ಕಾಯಕದ ಬಗ್ಗೆ ಪ್ರತಿಯೊಂದು ವೃತ್ತಿಯನ್ನು ಗೌರವಿಸುವ ಮುಖಾಂತರ ಸಮತ ಸಮಾಜ ನಿರ್ಮಾಣ ಮಾಡಿದ್ದಾರೆ ಎಂದರು.
ಬಂಧುಗಳೇ, ಅದೇ ರೀತಿ ಏನು ನಮ್ಮ ಇವತ್ತು ಎಂಟುನೂರ ತೊಂಬತ್ತೊಂದನೇ ಜನ್ಮ ಜಯಂತಿ, ಬಸವಣ್ಣ ಬಸವಣ್ಣವರ ಜನ್ಮ ಜಯಂತಿಯನ್ನ ನಾವು ಎಲ್ಲರೂ ಸೇರಿ ಆಚರಿಸ್ತಾ ಇದ್ದೀವಿ. ನಾವು ಆಚರಿಸಿ ಮನೆಗೆ ಹೋಗ್ಬಾರ್ದು. ಅವರ ಏನು ಸಿದ್ಧಾಂತಗಳಿದಾವೆ, ಕನಿಷ್ಠ ಕಾಯಕವೇ ಕೈಲಾಸ, ಏನು ಕೆಲಸವನ್ನು ಮಾಡ್ತೀವೋ ಅದರಲ್ಲಿ ಕೈಲಾಸವನ್ನು ಕಾಣಬೇಕು. ನಾವು ಮಾಡುವಂಥ ಯಾವುದೇ ವೃತ್ತಿಗಳಾಗಿದ್ರಿ ಅವನ್ನ ನಾವು ಪ್ರಾಮಾಣಿಕವಾಗಿ ಅದಕ್ಕೆ ಜೀವ ತುಂಬುವಂಥ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ಯಾವುದೇ ಕಾಯಕ ನಮ್ಮನ್ನ ಕೈ ಬಿಡೋದಿಲ್ಲ. ನಾವು ನಿಷ್ಠೆಯಿಂದ ಯಾವುದೇ ಕಾಯಕಗಳನ್ನ ಮಾಡಿದ್ರೆ ಅದು ನಮ್ಗೆ ಯಶಸ್ಸನ್ನ, ಕೀರ್ತಿಯನ್ನ ಮತ್ತೆ ಎಲ್ಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾ.
ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವ ದಳದ ಜಿಲ್ಲಾಧ್ಯಕ್ಷ ಗುರುಪ್ರಸಾದ್, ಬಸವಣ್ಣ ಅವರ ತತ್ವ ಮೈಗೂಡಿಸಿಕೊಂಡು ನವಭಾರತ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎಂದರು.
ಬಹಳ ವಿಶೇಷವಾಗಿ ಜಗಜ್ಯೋತಿ ಬಸವಣ್ಣವ್ರ ಜಯಂತಿಯನ್ನ ನಾವು ಆಚರಣೆ ಮಾಡುವ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಬಸವಣ್ಣವರು ಇವ ನಾರವ ಇವ ನಾರವ ಇವ ನಾರವ ಎಂಜನ ಸದಿರಯ, ಇವ ನಮ್ಮವ ಇವ ನಮ್ಮವ ಎಂಜಿನ ಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ಆ ನೀವು ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ಕಾಯಕವನ್ನ ಮಾಡಬೇಕು, ಕಾಯಕದಿಂದ ಕೈಲಾಸವನ್ನ ಕಾಣ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಇವ ನಾರವ ಇವ ನಾರವ ಅನ್ಬೇಡ, ಯಾರೇ ಇದ್ರೂ ಅವರು ಬಡವ ಆಗಲಿ ಶ್ರೀಮಂತ ಆಗಲಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಇವರೆಲ್ಲ ನಮ್ಮವರು ನಮ್ಮವರು ಅಂತ ಪ್ರೀತಿ ಮನೋಭಾವನೆಯನ್ನ ಇಟ್ಕೊಳ್ಳಿ, ತಾರತಮ್ಯವನ್ನ ಹೋಗ್ಲಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಹೇಗೆ ನಾವೀಗ ಎಲ್ಲ ಸಮುದಾಯದವರು ಎಲ್ಲ ಧರ್ಮದವರು ಒಂದೊಂದು ಕಾಯಕವನ್ನು ಮಾಡ್ತಾರೆ, ನ್ಯಾಯಾಂಗ ಇಲಾಖೆ ಆಗ್ಬೋದು, ಡಾಕ್ಟರ್ ಆಗ್ಬೋದು, ವೈದ್ಯರಾಗ್ಬೋದು, ಯೋಧರು, ಹಾಗೆ ಎಲ್ಲ ವರ್ಗದ ಜನ ಹೇಗೆ ಸೇರಿದೀವೋ ಹಾಗೆ ಅನುಭವ ಮಂಟಪದಲ್ಲಿ ಬಸವಣ್ಣವರು ಸಾಮಾಜಿಕ ಸಮಾನತೆಯನ್ನು ಕೊಟ್ಟರು. ಹಂಗಾಗಿ ನಾವು ಈ ಭಾಗದಲ್ಲಿ ಪ್ರತಿ ವರ್ಷ ಜಗಜ್ಯೋತಿ ಬಸವಣ್ಣವರ ಮಾನವತಾವಾದಿ, ಹಂಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಹಂಗಾಗಿ ಬಸವಣ್ಣವರ ಆದರ್ಶಗಳನ್ನ ನಾವು ನೀವೆಲ್ಲ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಲಿಂಗಾಯತ ವಿದ್ಯಾರ್ಥಿ ನಿಲಯದ trustee doctor Mallikarjunaiah, doctor Girigowda, engineer Chikkanna, ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಮಚಂದ್ರ ಇತರರು ಉಪಸ್ಥಿತರಿದ್ದರು.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಅನಿಕೇತನ ಪ್ರೌಢಶಾಲೆಯ ಎನ್ಸಿಸಿ ಅಧಿಕಾರಿ ಕೆ ರಾಜು ತಿಳಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹತ್ತಾರು ವರ್ಷಗಳಿಂದ ಅನುದಾನ ರಹಿತ ಹಾಗೂ ಅನುದಾನಿತ ಶಿಕ್ಷಕರನ್ನ ಸಂಘಟಿಸಿ ಹೋರಾಟ ನಡೆಸುತ್ತಿದ್ದೇನೆ. ಮುಖ್ಯ ಶಿಕ್ಷಕರ ಬಡ್ತಿ ವಿಷಯದಲ್ಲಿಯೂ ಸರ್ಕಾರದ ಗಮನ ಪಡೆದಿದ್ದೇನೆ. ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಶಿಕ್ಷಕರಿಗೆ ಔಷಧಿಗಳನ್ನು ತಲುಪಿಸಿದ್ದೇನೆ ಎಂದರು. ನಾನು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಆಕಾಂಕ್ಷಿತನಾಗಿದ್ದು ಟಿಕೆಟ್ಗಾಗಿ ಮನವಿ ಮಾಡುತ್ತೇನೆ. ಒಂದು ವೇಳೆ ಟಿಕೆಟ್ ಕೊಡದಿದ್ದಲ್ಲಿ ಪಕ್ಷೇತರನಾಗಿ ಸ್ಪರ್ಧಿಸಲಿದ್ದು ಶಿಕ್ಷಕ ಬಂಧುಗಳು ಬೆಂಬಲಿಸುವಂತೆ ಮನವಿ ಮಾಡಿದರು.
ಪ್ರಾಥಮಿಕ ಶಿಕ್ಷಕ ಸಂಘ ಅಂತೇಳಿ ಒಂದು ಶೈಕ್ಷಣಿಕ ಸಂಘಟನೆ ಇದೆ, ಅದರ ಮೈಸೂರು ವಿಭಾಗ ಪ್ರಮುಖಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಬಾರಿ ಜೂನ್ ಮೂರನೇ ತಾರೀಕು ನಡೀತಾ ಇರತಕ್ಕಂಥ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಈ ಸಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತೇಳಿ ಯೋಚನೆ ಮಾಡಿದ್ದೀನಿ. ಭಾಳ ವಿಶೇಷವಾಗಿ ಕಳೆದ ಎಂಟತ್ತು ವರ್ಷಗಳಿಂದ ಶಿಕ್ಷಕ ಕ್ಷೇತ್ರದ ಸಮಸ್ಯೆಗಳೇನಿದ್ದಾವೆ, ಎಪ್ಪತ್ತೈದು ಇಪ್ಪತ್ತೈದರ ಮುಖ್ಯ ಶಿಕ್ಷಕರ ಬಡ್ತಿ ಹೋರಾಟ ಇರ್ಬೋದು, ಹಾಗೆ ಅನುದಾನಿತ ಶಿಕ್ಷಕರಿಗೆ ವೈದ್ಯಕೀಯ ಸೇವಾ ಸೌಲಭ್ಯವನ್ನು ಕೊಡಬೇಕು ಅನ್ನತಕ್ಕಂಥದ್ದು ಇರ್ಬೋದು, ಹಾಗೆಯೇ ಅನುದಾನ ರಹಿತ ಶಿಕ್ಷಕರಿಗೆ ಏನು ಯಾವುದೇ ರೀತಿಯಾದಂಥ ತರಬೇತಿಗಳನ್ನು ಕೊಡ್ತಾ ಇಲ್ಲ. ಆದರೆ ಅನುದಾನ ರಹಿತ ಶಿಕ್ಷಕರಿಗೆ ಎಲ್ಲ ಮೀಟಿಂಗ್ಗಳಲ್ಲಿ ಇದರಲ್ಲಿ ಎಲ್ಲ ರೀತಿಯಾದಂಥ ಶೈಕ್ಷಣಿಕ ವ್ಯವಸ್ಥೆಗಳ ಎಲ್ಲ ಇದನ್ನು ಕೂಡ ನೀವು ಮಾಡಲೇಬೇಕು ಅಂತಕ್ಕಂಥ ಒತ್ತಡಗಳೇನಿದ್ದಾವೆ ಇದರ ವಿರುದ್ಧ ಈ ರೀತಿ ಅನೇಕ ಹೋರಾಟಗಳನ್ನು ನಾನು ಮಾಡ್ಕೊಳ್ತಾ ಬಂದಿದ್ದೀನಿ. ಜಿಲ್ಲೆ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಐದು ಸಾವಿರ ರೂಪಾಯಿಗಳ ಏನು ಪರಿಹಾರ ನಿಧಿ ಬಂತು, ಅದನ್ನು ವಿಡಿಯೋಗಳನ್ನು ಮಾಡಿ ಅನುದಾನ ರಹಿತ ಶಿಕ್ಷಕರು ತರಕಾರಿ ಮಾರ್ತಾ ಇರೋದು, ಬಾಳೆಹಣ್ಣು ಮಾರ್ತಾ ಇರತಕ್ಕಂಥದ್ದನ್ನು ವಿಡಿಯೋಗಳನ್ನು ಮಾಡಿ ಎಲ್ಲ ಜನಪ್ರತಿನಿಧಿಗಳಿಗೆ, ಮಿನಿಸ್ಟ್ರುಗಳಿಗೆ ಕಳಿಸೋದ್ರ ಮೂಲಕ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿದಂಥ ನಿಟ್ಟಿನಲ್ಲಿ ನನ್ನ ಪಾತ್ರ ಬಹಳ ಮುಖ್ಯವಾಗಿತ್ತು ಅಂತಕ್ಕಂಥದ್ದನ್ನ ಹೇಳ್ಕೊಳ್ತಾ, ಈ ಎಲ್ಲ ಯೋಚನೆಯನ್ನು ಮಾಡಿದಾಗ ನನ್ನೆಲ್ಲ ಅನೇಕ ಅತಿಥಿ ಉಪನ್ಯಾಸಕ ಬಂಧುಗಳು, ಅನುದಾನ ರಹಿತ ಶಿಕ್ಷಕ ಬಂಧುಗಳು, ಇಲ್ಲ ಸಾರ್ ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ, ಆದ್ದರಿಂದ ಅನುದಾನ ರಹಿತ ಶಿಕ್ಷಕರ ಪರವಾಗಿ ಒಬ್ಬರು ಪ್ರತಿನಿಧಿಯಾಗಿ ನೀವು ಈ ಬಾರಿ ಚುನಾವಣೆಯನ್ನು ಸ್ಪರ್ಧಿಸಬೇಕು ಅಂತ ಒತ್ತಾಯಿಸಿದ್ರಿಂದ ನಾನು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತೇಳಿ ಒಂದು ನಿರ್ಧಾರವನ್ನು ಯೋಚನೆ ಮಾಡಿದ್ದೀನಿ. ಬಹಳ ಮುಖ್ಯವಾಗಿ ನಾನು ಈ ಬಾರಿ ಭಾರತೀಯ ಜನತಾ ಪಾರ್ಟಿಯನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವ ನನಗೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆಗಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಟ್ರೆ ಇನ್ನಷ್ಟು ಹೆಚ್ಚು ಸೇವೆಯನ್ನು ನಾನು ಖಂಡಿತವಾಗಿ ಈ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡ್ತೀನಿ. ಅಕಸ್ಮಾತ್ ಭಾರತೀಯ ಜನತಾ ಪಕ್ಷದ ಅಲ್ಲಿ ನನಗೆ ಅವಕಾಶ ಸಿಕ್ಕಲಿಲ್ಲ ಅಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಅಂತೂ ನಾನು ಈ ಬಾರಿ ಸ್ಪರ್ಧಾ ಕಣದಲ್ಲಿ ಇರ್ತೀನಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೀನಿ ಸರ್.
ಗೋಷ್ಠಿಯಲ್ಲಿ ದೈಹಿಕ ಶಿಕ್ಷಕರ ಸಂಘದ ಸದಸ್ಯ ಶಿವಕುಮಾರ್ ಉಪಸ್ಥಿತರಿದ್ದರು.
ಕೆಆರ್ಪೇಟೆ ಪಟ್ಟಣದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕಚೇರಿ ಹಾಗೂ ತಾಲೂಕು ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಬಸವಣ್ಣ ಮತ್ತು ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಯಶಸ್ವಿಯಾಗಿ ನಡೆಯಿತು.
ಅವರು ಕೆಆರ್ಪೇಟೆ ಪಟ್ಟಣದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕಚೇರಿ ಹಾಗೂ ತಾಲೂಕು ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಬಸವಣ್ಣ ಮತ್ತು ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯ ಅಂಗವಾಗಿ ಇಬ್ಬರೂ ಮಹನೀಯರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಪೂಜೆ ಮಾಡಿ ಮಾತನಾಡಿದರು.
ಅವರು ಅವರನ್ನೇ ಸಾರ್ಥಕಿಸಿಕೊಂಡು ಜೀವನದಲ್ಲಿ ಮೋಕ್ಷವನ್ನು ಪಡೆಯಬೇಕಾದರೆ ಲೌಕಿಕ ಪ್ರಪಂಚವನ್ನು ತ್ಯಜಿಸಿ ಮತ್ತು ಸದ್ಗು ಸದ್ಗತಿಯನ್ನು ಹೊಂದುತ್ತಾರೆ. ಹೀಗೆ ಇವ್ರುಗಳ ಜಯಂತಿಯನ್ನು ನಾವು ಬರೀ ಆ ಜಯಂತಿ ದಿನ ಫೋಟೋ ಇಟ್ಟು ಪೂಜೆ ಮಾಡಬಾರ್ದು. ಅವ್ರು ನೀಡಿರೋ ಆದರ್ಶ ಮತ್ತು ತತ್ವಗಳನ್ನ ನಮ್ಮ ಜೀವನದಲ್ಲೂ ಅಳವಡಿಸ್ ಅಳವಡಿಸ್ಕೊಂಡ್ರೆ ನಾವೆಲ್ಲ ಸಾಕಷ್ಟು ಇದಾಗುತ್ತೆ ಅಂತ ಹೇಳ್ತಾ.
ಜಾತಿ, ಮತ, ಪಂಥಗಳಿಂದ ಮುಕ್ತವಾದ ಸಮ ಸಮಾಜದ ನಿರ್ಮಾಣಕ್ಕಾಗಿ ವಚನದ ಮೂಲಕ ಕ್ರಾಂತಿ ಮಾಡಿದ ಬಸವಣ್ಣನವರು ಸಮಾಜದಲ್ಲಿ ವಾಸಿಸುವ ಎಲ್ಲರೂ ಮೇಲು ಕೀಳು ಎಂಬ ಭೇದ ಭಾವವಿಲ್ಲದೆ ಒಂದಾಗಿ ಸಹೋದರರಂತೆ ಬದುಕು ನಡೆಸಬೇಕು ಎಂಬ ಸಂದೇಶ ನೀಡಿದ ಮಹಾನುಭಾವರಾದ ಬಸವಣ್ಣ ಅವರು ನಮಗೆ ನೀಡಿರುವ ತತ್ವ ಸಂದೇಶಗಳು ಸರ್ವಕಾಲಿಕ ಸತ್ಯಗಳಾಗಿವೆ. ಮಹಾಸಾಧ್ವಿ ಮಲ್ಲಮ್ಮ ಅವರು ಸಾಮಾಜಿಕ ಕಟ್ಟುಪಾಡುಗಳು ಹಾಗೂ ಮೌಢ್ಯಗಳ ವಿರುದ್ಧ ಹೋರಾಟ ನಡೆಸಿ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಒತ್ತು ನೀಡಿ ಅಕ್ಷರದ ಮಹತ್ವ ಹಾಗೂ ಶಿಕ್ಷಣದ ಶಕ್ತಿಯ ಬಗ್ಗೆ ಜಾಗೃತಿ ಮೂಡಿಸಿದರು ಎಂದು ಸ್ಮರಿಸಿದರು. ತಹಸೀಲ್ದಾರ್ ಲೋಕೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನಾಗರಿಕ ಸಮಾಜದಲ್ಲಿ ಜೀವನ ನಡೆಸುತ್ತಿರುವ ನಾವು ಕಾಯಕಯೋಗಿ ಬಸವಣ್ಣನವರ ಜೀವನ ಸಂದೇಶಗಳನ್ನು ಕಡ್ಡಾಯವಾಗಿ ಪಾಲಿಸುವ ಮೂಲಕ ಅನ್ಯಾಯ ಅಕ್ರಮಗಳ ವಿರುದ್ಧ ಹೋರಾಟ ನಡೆಸಬೇಕು ಎಂದು ಕರೆ ನೀಡಿದರು.
ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ ಮಾನ್ಯ ತಹಶೀಲ್ದಾರ್ ಅವರು, ನನ್ನ ಕೂಡ ಸೇರ್ಕೊಂಡಂಗೆ ನನ್ನ ಕೂಡ ಸೇರ್ಕೊಂಡಂಗೆ ನಾನೇ ವಿಭಿನ್ನ ಏನಲ್ಲ. ಕಾಯಕವೇ ಕೈಲಾಸ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು, ಶ್ರದ್ಧೆ ಇರಬೇಕು, ಹೊಟ್ಟೆ ಕಿಚ್ಚಿರಬಾರ್ದು.
ಹಸಿವೆ ಇರಬಾರ್ದು. ಮತ್ತೆ ಎಲ್ಲರೂ ಕೂಡ ಸಮಾಜ.
ಕೆಆರ್ಪೇಟೆ ತಾಲೂಕು ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷ ತೋಟಪ್ಪ ಶೆಟ್ಟಿ, ಮುಖಂಡರಾದ ಬ್ಯಾಂಕ್ ಪರಮೇಶ್ವರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವೀರಶೈವ ಸಮಾಜದ ಮುಖಂಡರಾದ ಮಾದೇಶ, ವೀರಪ್ಪ, ಶೀಳನೆರೆ ಸತೀಶ್, ಜ್ಞಾನೇಶ್, ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಗ್ರಾಮ ಆಡಳಿತ ಅಧಿಕಾರಿ ಜಗದೀಶ್, ಪುರಸಭೆಯ ಆರೋಗ್ಯ ಪರಿವೀಕ್ಷಕ ಅಶೋಕ್, ಬಿಸಿಎಂ ಅಧಿಕಾರಿ ವೆಂಕಟೇಶ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರಿ ನೌಕರರು ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಜಿಲ್ಲಾ ಶಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ದಾದಿಯರ ದಿನ ಆಚರಣೆ ಮತ್ತು ದಾದಿಯರಿಗೆ ಅಭಿನಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಹ್ಞೂ thanks.
ಒಂದು ಆಧುನಿಕ ಸ್ಪರ್ಶ ಇದನ್ನು ನೀಡಿದವರು ಯಾರು? ಫ್ಲಾರೆನ್ಸ್ ನೈಟಿಂಗೇಲ್. ಹಾಗಾಗಿ ಆ ತಾಯಿ ಹುಟ್ಟಿದ ದಿನ ಮೇ ಹನ್ನೆರಡನೇ ತಾರೀಕು ಪ್ರತಿ ವರ್ಷ ಇಡೀ ವಿಶ್ವದಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಪರಿಪಾಠ ಇದೆ. ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನಿರಂತರವಾಗಿ ಕಳೆದ ಹದಿನಾರು ವರ್ಷಗಳಿಂದಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಬೂದನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಿದ್ವಿ. ಈ ವರ್ಷ ಇಲ್ಲಿ ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಗೊರಟಳ್ಳಿ, ಸಾದಳೂರು ಮತ್ತೆ ಗೆಜ್ಜಲಗೆರೆ, ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಆ ದಾದಿಯರನ್ನು ಗುರುತಿಸಿ ಒಂದು ಗೌರವಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಈಗ ದಾದಿಯರು ಅಂತಂದ್ರೆ ಅವ್ರನ್ನ ನಾವೆಲ್ಲರೂ ಕೂಡ ಎರಡನೇ ತಾಯಿ ಅಂತೀವಿ. ತಾಯಿ ನಂತರ ಸ್ನಾನವನ್ನ ಸ್ಥಾನವನ್ನು ನಾವು ದಾದಿಯರು ಕೊಡ್ತೀವಿ ಅಲ್ವಾ? ಯಾಕೆಂತಂದ್ರೆ ನಿರಂತರವಾಗಿ ನೀವು ದಿನದ ಇಪ್ಪತ್ನಾಲ್ಕು, ಕರೋನಾ ಸಂಕಷ್ಟದಲ್ಲಂತೂ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸೋಂಕಿತ ಆ ಕೊರೋನಾ ವೈರಸ್ ಹೊಂದಿರತಕ್ಕಂಥವ್ರ ಜೊತೆಯಲ್ಲಿ ನೀವು ಕೆಲಸ ಮಾಡಿರಲ್ಲ, ನಿಜಕ್ಕೂ ಕೂಡ ಕೊರೋನಾ ಬಂದಮೇಲೆ ನಿಮಗೆ ಸ್ವಲ್ಪ ವ್ಯಾಲ್ಯೂ ಹೆಚ್ಚಾಯ್ತು ಅಲ್ವಾ? ಹಾಗಾಗಿ ಆ ದಾದಿಯರನ್ನ ನಿರಂತರವಾಗಿ ನಾವು ಸ್ಮರಿಸುವಂತ ಕೆಲಸ ಮಾಡಬೇಕು. ನಾನು ಈಗಾಗಲೇ ಹೇಳ್ದಂಗೆ ಫ್ಲಾರೆನ್ಸ್ ನೈಟಿಂಗೇಲ್ ಅವ್ರ ಬಗ್ಗೆ ಒಂದು ನಾಲ್ಕಾರು ವಿಚಾರಗಳನ್ನು ನಾವು ತಿಳ್ಕೋಬೇಕು.
ಸಂಸದ ಪ್ರಜ್ವಲ್ ರೇವಣ್ಣ ಅವರು ಸಹಾಯ ಕೋರಿ ಬಂದ ಮಹಿಳೆಯರನ್ನ ಲೈಂಗಿಕವಾಗಿ ಶೋಷಣೆ ಮಾಡಿರುವುದನ್ನು ಖಂಡಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮೇ ಹದಿಮೂರರಂದು ಅಬಲೆಯರನ್ನ ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿ ಮಾಡೋಣ ಘೋಷಣೆಯಡಿ ಹಾಸನ ಚಲೋ ನಡೆಸುವುದಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಎಂ ರಮೇಶ್ ಗೌಡ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಾಯ ಕೋರಿ ಬಂದ ಮಹಿಳೆಯರನ್ನ ಲೈಂಗಿಕವಾಗಿ ಶೋಷಣೆ ಮಾಡಿರುವುದು ವಿಷಾದನೀಯ ವಿಚಾರವಾಗಿದೆ ಎಂದು ಕಿಡಿಕಾರಿದರು. ರಾಜ್ಯ ಸರ್ಕಾರ ಪೆನ್ಡ್ರೈವ್ ಪ್ರಕರಣವನ್ನ ಪಾರದರ್ಶಕವಾಗಿ ತನಿಖೆ ನಡೆಸಬೇಕು. ನಿಷ್ಪಕ್ಷಪಾತವಾಗಿ ತನಿಖೆಯಾಗಬೇಕಾದರೆ ಪ್ರಜ್ವಲ್ ರೇವಣ್ಣ ಕುಟುಂಬದ ಕೃಪಾ ಕಟಾಕ್ಷದಿಂದ ಹಾಸನ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆ ಕುಟುಂಬದ ಋಣದಲ್ಲಿದ್ದೇವೆ ಎಂದು ಭಾವಿಸಿರುವ ಅಧಿಕಾರಿಗಳನ್ನ ಈ ಪ್ರಕರಣದಿಂದ ದೂರವಿಡಬೇಕು, ಬೇರೆ ಜಿಲ್ಲೆಗಳಿಗೆ ವರ್ಗಾಯಿಸಬೇಕು ಎಂದು ಒತ್ತಾಯಿಸಿದರು. ಈ ಘಟನೆಯನ್ನ ಖಂಡಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೇ ಹದಿಮೂರರಂದು ಅಬಲೆಯರನ್ನ ಗೌರವಿಸೋಣ, ಅತ್ಯಾಚಾರಕ್ಕೆ ತಕ್ಕ ಶಾಸ್ತಿ ಮಾಡೋಣ ಎನ್ನುವ ಘೋಷಣೆಯಡಿ ಹಾಸನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಜ್ಯದ ಜನತೆ ಬೆಂಬಲಿಸಬೇಕೆಂದು ಮನವಿ ಮಾಡಿದರು.
ಸ್ಥಾನ ಕೊಟ್ಟಿರ್ತಾರೆ. ಸಂಸದರ ಸ್ಥಾನಕ್ಕೆ ಅವರು ಅಪಮಾನ ಮಾಡಿದ್ದಾರೆ. ಸಂಸದರಾಗಿ ಜನಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿತ್ತು. ಆದರೆ ಅವರು ಇವತ್ತು ಸುಮಾರು ನಿಮಗೆಲ್ಲ ಗೊತ್ತಿರೋ ಹಾಗೆ ಹೆಣ್ಮಕ್ಳನ್ನ ಬಳಸ್ಕೊಂಡು ಕೆಲಸಕ್ಕೆ ಬಂದಿದ್ರು, ಏನಕ್ಕೆ ಬಂದಿದ್ರು ಅಂತ ನಿಮಗೆಲ್ಲ ಗೊತ್ತಿದೆ ವಿಷಯ. ಇವತ್ತು ಹೆಣ್ಮಕ್ಳು ಮತ್ತು ಎಷ್ಟೋ ಅಧಿಕಾರಿಗಳು ವಿಡಿಯೋಗಳನ್ನ ಬಿಟ್ಕೊಂಡು ಹೆಣ್ಮಕ್ಳ ಮರ್ಯಾದೆಯನ್ನು ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ಕರ್ನಾಟಕ ರಾಜ್ಯದ ಹೆಣ್ಮಕ್ಳನ್ನ ಮರ್ಯಾದೆಯನ್ನು ಹರಾಜು ಹಾಕ್ತಾ ಇದ್ದಾರೆ. ದಯವಿಟ್ಟು ನಾವು ಕೆ ಆರ್ ಎಸ್ ಪಕ್ಷ ಹದಿಮೂರನೇ ತಾರೀಕು ಹಾಸನ ಚಲೋ ಹೆಣ್ಮಕ್ಳ ರಕ್ಷಣೆಗಾಗಿ ಕೆ ಆರ್ ಎಸ್ ಪಕ್ಷ ಒಂದು ಹಾಸನ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಉಪಾಧ್ಯಕ್ಷರಾದಂಥ ಲಿಂಗೇಗೌಡರ ನೇತೃತ್ವದಲ್ಲಿ ಅವರು ಪ್ರಭಾರಿ ಅಧ್ಯಕ್ಷರಾಗಿದ್ದಾರೆ.
ಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಮಲ್ಲೇಶ್, ಸಂಘಟನಾ ಕಾರ್ಯದರ್ಶಿಗಳಾದ ಶಶಿಧರ್, ಯೋಗೇಶ್, ರವೀಂದ್ರ, ಜಗದೀಶ್, ವಿಶ್ವನಾಥ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹಿಂದೂ ಕಾರ್ಯಕರ್ತರಿಗೆ ಕಿರುಕುಳ ಆರೋಪ, ಕೆರಗೋಡಿನಲ್ಲಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ, ಪೊಲೀಸರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಮದ್ದೂರಿನಲ್ಲಿ ಯಶಸ್ವಿಯಾಗಿ ನಡೆದ ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆ ಕಾರ್ಯಕ್ರಮಕ್ಕೆ ಕೆಟಿ ಹನುಮಂತು ಚಾಲನೆ, ದಾದಿಯರ ಸೇವೆ ಸ್ಮರಿಸಿದ ಗಣ್ಯರು. ಬೃಹತ್ ಆಹಾರ ಮೇಳಕ್ಕೆ ಹರಿದು ಬಂದ ಜನಸಾಗರ, ಜನರ ಮನಸೂರೆಗೊಂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಬಗೆಯ ತಿಂಡಿ ತಿನಿಸು ತಿಂದು ಆಸ್ವಾದಿಸಿದ ಸಾರ್ವಜನಿಕರು. ಮೇ ಹದಿನೈದರಂದು ಆಡಳಿತ ತಜ್ಞ ಬಿಜಿ ದಾಸೇಗೌಡರ ಕೃತಿ ಬಿಡುಗಡೆ ಸಮಾರಂಭ ಕರ್ನಾಟಕ ಸಂಘದಿಂದ ಆಯೋಜನೆ, ಮಂಡ್ಯದಲ್ಲಿ ಪ್ರೊಫೆಸರ್ ಜಯಪ್ರಕಾಶಗೌಡ ಹೇಳಿಕೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.